ನಮ್ಮ ಯಜಮಾನ್ರಿಗೋಸ್ಕರ ಬೆಳಗಿಂದ ಸಂಜೆವರೆಗೂ ಕತ್ತೆ ತರ ಕೆಲಸ ಮಾಡ್ತೀವಿ. ಆದ್ರೆ ಇವರು ನಮ್ಗೋಸ್ಕರ ಒಂದ್ ಟೀ ಮಾಡ್ಕೊಡಲ್ಲ, ಗೊತ್ತಾ ನಿಮ್ಗೆ? ಯಾರ್ಗ್ ಹೇಳೋಣ ನಮ್ ಪ್ರಾಬ್ಲಮ್ಮು? ಲವ್ ಸಾಂಗ್ ಹಾಡಂಗಿಲ್ಲ, ಇವಳಿಗೆ ಈ ವಯಸ್ಸಲ್ಲಿ ಲವ್ ಆಗ್ಬೇಕಾ ಅಂತಾರೆ. ಫೀಲಿಂಗ್ ಸಾಂಗ್ ಹಾಡಂಗಿಲ್ಲ, ಅಯ್ಯೋ ಪಾಪ ಇವಳು ಬ್ರೇಕಪ್ ಆಗ್ಬಿಡ್ತೇನೋ ಇಲ್ಲ ಗಂಡನ ಜೊತೆ ಜಗಳ ಮಾಡ್ಕೊಂಡ್ಬಿಟ್ಲೇನೋ ಅಂತಾರೆ. ಕಾಮಿಡಿ ಮಾಡಂಗಿಲ್ಲ, ಇವಳಿಗೇನ್ ಬಂತು ದೊಡ್ಡ ರೋಗ, ಹುಚ್ಚಿ ಏನಾದ್ರೂ ಆಗ್ಬಿಟ್ಲಾ ಅಂತಾರೆ. ದೇಶಭಕ್ತಿ ಸಾಂಗ್ ಹಾಡಂಗಿಲ್ಲ, ಅಯ್ಯೋ ಜಗತ್ ಕಿಲಾಡಿ ಇವಳು, ಎಷ್ಟು ನಾಟಕ ಮಾಡ್ತಾಳೆ ಇವಳು, ಒಳ್ಳೇದ್ ಕಾಲನೇ ಇಲ್ವೇ?
ಮಮ್ಮಿ ಮಮ್ಮಿ, ಡಯಟ್ ಮಾಡ್ತಿದ್ದಲ್ಲ, ಎಷ್ಟು ಕೆಜಿ ಕಮ್ಮಿ ಆದೆ?
ಆ ನಾನೇನ್ ಕಬ್ಬಣ ಏನೇ ಕೆಜಿ ಕೆಜಿ ಕಡಿಮೆ ಆಗಕ್ಕೆ? ಚಿನ್ನ ಕಣೆ ಚಿನ್ನ, ಗ್ರಾಮ್ ಗ್ರಾಮ್ ಕಡಿಮೆ ಆಗ್ತೀನಿ ಅಷ್ಟೇ.
ಹೆಂಡತಿ ಜಗಳ ಮಾಡಕ್ ನಿಂತ್ಕೊಂಡ್ಬಿಟ್ರೆ ಯಾರು ಬರೋದಿಲ್ಲ ಕೇಳಕ್ಕೆ. ಅದೇ ಗಂಡ ಜಗಳ ಮಾಡಕ್ ನಿಂತ್ಕೊಂಡ್ಬಿಟ್ರೆ ಅವ್ರ ಅಪ್ಪ, ಅಮ್ಮ, ಅಣ್ಣ, ತಂಗಿ, ಅತ್ತಿಗೆ ಎಲ್ಲಾರು ಬಂದ್ಬಿಡ್ತಾರೆ ಒಗ್ಗರಣೆ ಹಾಕೋದಿಕ್ಕೆ.